ಭಾರತೀಯ ಜನತಾ ಪಾರ್ಟಿ ಬಿಜೆಪಿಯಿಂದ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು 6 ವರ್ಷದ ಮಟ್ಟಿಗೆ ಉಚ್ಚಾಟನೆ ಮಾಡಲಾಗಿದೆ. ಅವರನ್ನು ಪ್ರಾಥಮಿಕ ಸದಸ್ಯತ್ವದಿಂದ ತೆಗೆದುಹಾಕಲಾಗಿದೆ. ಪಕ್ಷದ ಯಾವುದೇ ಹುದ್ದೆಗಳಲ್ಲಿ ಅವರು ಇನ್ನು ಮುಂದುವರಿಯುವಂತಿಲ್ಲ. ಅಂದರೆ ಇನ್ನು ಮುಂದೆ 6 ವರ್ಷಗಳವರೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ಗಾಗಲಿ ಬಿಜೆಪಿಗಾಗಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬಿಜೆಪಿಯ ಯಾವುದೇ ಸಭೆ ಸಮಾರಂಭಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಗವಹಿಸುವಂತಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಈ ಕ್ಷಣದಿಂದ, ತತ್ಕ್ಷಣದಿಂದ ಬಿಜೆಪಿಯ ಕಾರ್ಯಕರ್ತ ಅಲ್ಲ. ಬಿಜೆಪಿಗೂ ಬಸನಗೌಡ ಪಾಟೀಲ್ ಯತ್ನಾಳಿಗೂ ಸಂಬಂಧ ಇಲ್ಲ. ಈ ಮುಖಾಂತರ ಕಳೆದ ಹಲವು ವರ್ಷಗಳಿಂದ, ವಿಶೇಷವಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದ ಬಳಿಕ ಯಡಿಯೂರಪ್ಪ ಬಣ ಮತ್ತು ಯತ್ನಾಳ್ ನಡುವೆ ನಡೀತಾ ಇದ್ದಂತಹ ಸಂಘರ್ಷಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ. ತಾರ್ಕಿಕ ಅಂತ್ಯ ಸಿಕ್ಕಿದೆ. ಯತ್ನಾಳ್ ಅವರಿಗೆ 2 ಬಾರಿ ಶೋಕಾಸ್ ನೋಟಿಸನ್ನು ಕೊಡಲಾಗಿತ್ತು. ಯತ್ನಾಳ್ ಅವರು ಕಳೆದ ತಿಂಗಳು ಫೆಬ್ರವರಿಯಲ್ಲಿ ಶೋಕಾಸ್ ನೋಟಿಸ್ಗೆ ಉತ್ತರವನ್ನು ಕೂಡ ಕೊಟ್ಟಿದ್ದರು. ನಾನು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ, ಪಕ್ಷದಲ್ಲಿ ಪಕ್ಷ ಸಂಘಟನೆಗೋಸ್ಕರ ಕೆಲಸ ಮಾಡ್ತಾ ಇದ್ವಿ, ಪಕ್ಷ ಸಂಘಟನೆ ಸರಿಯಾಗಿ ಆಗ್ತಾ ಇಲ್ಲ ಎನ್ನುವಂಥ ಆರೋಪಗಳನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ತಮಗೆ ಕಳುಹಿಸಿದಂತಹ ನೋಟಿಸ್ನಲ್ಲಿ ಹೇಳಿದರು. ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಆಗ್ತಿರುವಂಥದ್ದು ಇದೇ ಮೊದಲಲ್ಲ. ಈ ಹಿಂದೆ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದರು. ಯಡಿಯೂರಪ್ಪನವರು ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಗೆ ಕರ್ಕೊಂಡು ಬಂದಿದ್ರು. ಆದರೆ ಕರ್ಕೊಂಡು ಬಂದಂತಹ ಯಡಿಯೂರಪ್ಪನವರ ವಿರುದ್ಧವೇ ಯಡಿಯೂರಪ್ಪನವರು 2019ರಲ್ಲಿ ಮುಖ್ಯಮಂತ್ರಿಯಾದ ಬಳಿಕ ಬಸನಗೌಡ ಪಾಟೀಲ್ ಯತ್ನಾಳ್ ದೆಹಲಿಯ ಕೆಲವು ಬಿಜೆಪಿ ಪ್ರಮುಖರ ಆಸೆ ಆಕಾಂಕ್ಷೆಗಳಿಗೆ ತಕ್ಕ ಹಾಗೆ ಕುಣಿಯುತ್ತಾ ಯಡಿಯೂರಪ್ಪನವರ ವಿರುದ್ಧ, ಅವರ ಮಗ ವಿಜಯೇಂದ್ರ ಅವರ ವಿರುದ್ಧ ಪ್ರಮುಖ ಆರೋಪಗಳನ್ನು, ಗಂಭೀರ ಆರೋಪಗಳನ್ನು ಮಾಡ್ತಾ ಬಂದರು. ಬಿಜೆಪಿಗೆ ಮುಜುಗರವನ್ನು ಉಂಟು ಮಾಡಿದ್ರು. ಬರೀ ಬಿಜೆಪಿಯ ರಾಜ್ಯದ ನಾಯಕರು ಮಾತ್ರ ಅಲ್ಲ, ರಾಧಾಮೋಹನ್ ಸಿಂಗ್ ಬಿಜೆಪಿಯ ಉಸ್ತುವಾರಿ, ಹೈಕಮಾಂಡ್ನಿಂದ ನೇಮಕಗೊಂಡಿರುವಂತಹ ಬಿಜೆಪಿಯ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ವಿರುದ್ಧವೂ ಕೂಡ ಇತ್ತೀಚಿನ ಕೆಲವು ದಿನಗಳ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಆರೋಪವನ್ನು ಮಾಡಿದ್ರು. ಸೊ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಬಿಜೆಪಿ ಕಡೆಗೂ ತನ್ನ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದೆ. ಬಿಗ್ ಮೆಸೇಜ್, ನನ್ನ ಪ್ರಕಾರ ಅತ್ಯಂತ ಸರಿಯಾದಂತಹ ನಿರ್ಧಾರ ಇದು ಬಿಜೆಪಿಯಿಂದ. ಕಾರಣ ಏನು ಅಂತ ಹೇಳಿದ್ರೆ, ಯಾವುದೇ ಪಕ್ಷದಲ್ಲಿ ಒಬ್ಬ MLA, elected MLA ಅಥವಾ ಒಂದು ಪ್ರಭಾವಿ ನಾಯಕ ಅಂತೇಳಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ಇಷ್ಟರ ಮಟ್ಟಿಗೆ ಸಾರ್ವಜನಿಕವಾಗಿ ತಮ್ಮ ಪಕ್ಷದ ನಾಯಕರ ವಿರುದ್ಧವೇ ಮಾತಾಡ್ತಾ ಹೋದರೆ ಅದು ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನು ಕೊಡ್ಲಿಕ್ಕೆ ಕಾರಣ ಆಗುತ್ತೆ, ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡುತ್ತೆ. ಜೊತೆಗೆ ಪಕ್ಷದಲ್ಲಿ ಈ ರೀತಿಯಾದಂತಹ ಚಟುವಟಿಕೆಯನ್ನು ಮಾಡಲಿಕ್ಕೆ ಇತರರಿಗೆ ಪ್ರಲೋಭನೆಯನ್ನ, ಪ್ರಚೋದನೆಯನ್ನ ಕೂಡ ಕೊಡುತ್ತೆ, ಕೊಟ್ಟಿದೆ ಕೂಡ. ಯತ್ನಾಳ್ ಅವರ ವರ್ತನೆ ಆ ಪ್ರಚೋದನೆ, ಪ್ರಲೋಭನೆಯನ್ನ ಕೊಟ್ಟಿದೆ ಕೂಡ. ಸೊ ಆ ಹಿನ್ನೆಲೆಯಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಏನಿದೆ, ಪಕ್ಷದಿಂದ 6 ವರ್ಷಗಳವರೆಗೆ ಉಚ್ಚಾಟನೆ ಏನಿದೆ, ಅತ್ಯಂತ ಮಹತ್ವದ ನಿರ್ಧಾರ. ಎಕ್ಸ್ಪಲ್ಷನ್ ಆಗಿದ್ದಾರೆ, ಈಗ ಎಕ್ಸ್ಪೆಲ್ ಮಾಡಲಾಗಿದೆ, ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ವಿಧಾನಸಭೆಯ ಸ್ಪೀಕರ್ UT Khader ಅವರಿಗೆ ಒಂದು ವೇಳೆ ಬಿಜೆಪಿ ದೂರು ಕೊಡುತ್ತೆ ಎನ್ನುವಂಥದ್ದು ಪ್ರಶ್ನೆ. ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ, ಪಕ್ಷ ವಿರೋಧಿ ಚಟುವಟಿಕೆಯ ಹಿನ್ನೆಲೆಯಲ್ಲಿ ಯತ್ನಾಳ್ ವಿರುದ್ಧ ಏನಾದರೂ ಸ್ಪೀಕರಿಗೆ ದೂರು ಕೊಟ್ಟರೆ UT Khader ಅವರು ಕ್ವಿಕ್ ಆಗಿ ಅದರ ಮೇಲೆ ತೀರ್ಮಾನವನ್ನು ತೆಗೆದುಕೊಳ್ಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಕೆಲ ದಿನಗಳ ಹಿಂದೆಯಷ್ಟೇ UT Khader ಹೇಳಿದರು, ನಾನಾಗಿದ್ರೆ ಆ ಆಪರೇಷನ್ ಕಮಲದ ಸಂದರ್ಭದಲ್ಲಿ ಅಷ್ಟು ಜನರನ್ನ ಡಿಸ್ಕ್ವಾಲಿಫೈ ಮಾಡ್ತಾ ಇದ್ದೆ ಅಂತೇಳಿ. ಸೊ UT Khader ಆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯತ್ನಾಳ್ ಅವರ ವಿರುದ್ಧ ಒಂದು ವೇಳೆ ಈಗ ಬಿಜೆಪಿ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಕಾರಣಕ್ಕೋಸ್ಕರ ಯತ್ನಾಳ್ ಅವರ ವಿರುದ್ಧ ಬಿಜೆಪಿ ಪಕ್ಷ ವಿರೋಧಿ ಚಟುವಟಿಕೆಗಳ ಆಧಾರದ ಹಿನ್ನೆಲೆಯಲ್ಲಿ ಡಿಸ್ಕ್ವಾಲಿಫೈ ಮಾಡಬೇಕು ಅಂತೇಳಿ ಏನಾದರೂ ಬೇಡಿಕೆಯನ್ನ ಇಟ್ಟರೆ ಸ್ಪೀಕರ್ ಅವರ ಮುಂದೆ UT Khader ಅವರು ಬಹುಶಃ ಯತ್ನಾಳ್ ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬಹುದು. ಆಗ ವಿಜಯಪುರ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೀಬೇಕಾಗತ್ತೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಂತಹ ಒಂದು ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರ. ಸೊ ನನ್ನ ಪ್ರಕಾರ without BJP Basanagouda Patil will not win election if by election conducted ನಾವ್. ಒಂದು ವೇಳೆ ಈಗ ಬೈ ಎಲೆಕ್ಷನ್ ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಖಂಡಿತವಾಗಿಯೂ ವಿಜಯಪುರದಲ್ಲಿ ಗೆಲ್ಲಲ್ಲ without support of BJP. Party is always important. But ಈ ಮೆಸೇಜನ್ನು ಬಿಜೆಪಿ ಕೊಡಬೇಕಿತ್ತು, ತಡವಾಗಿ ಆದರೂ ಕೊಟ್ಟಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಈ ಐವರಿಗೆ ಏನು ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದಾರೆ, ಆ ಹೊತ್ತಿನಲ್ಲೇ ಈ ಉಚ್ಚಾಟನೆಯನ್ನು ಮಾಡಿರುವಂಥದ್ದು ವೆರಿ ಇಂಪಾರ್ಟೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ಯತ್ನಾಳ್ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕ. ಸೊ ಲಿಂಗಾಯತ ಸಮುದಾಯದಲ್ಲಿ ಪ್ರಮುಖರಾಗಿ ಗುರುತಿಸಿಕೊಂಡಿರುವಂತಹ ಯತ್ನಾಳ್ ಅವರನ್ನೇ ಪಕ್ಷದಿಂದ, ಅದು MLA, 6 ವರ್ಷದ ಮಟ್ಟಿಗೆ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿದ್ರೆ this is the message. ಈಗ 5 ಜನಕ್ಕೆ ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. MP Renukacharya, Katta Subrahmanya Naidu, BP Harish, Shivaram Hebbar, ST Somashekar. ನನ್ನ ಪ್ರಕಾರ BP Harish ಈಗ ಸೈಲೆಂಟ್ ಆಗಬಹುದು.
ಸೈಲೆಂಟ್ ಆಗುವಂತಹ ಸಾಧ್ಯತೆ ಇದೆ because of this action. Renukacharya MLA ಅಲ್ಲ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು MLA ಅಲ್ಲ. ಪೊಲಿಟಿಕಲಿ ಸದ್ಯದ ಮಟ್ಟಿಗೆ ನಾನ್ ಇಂಪಾರ್ಟೆಂಟ್ ಅಂತಲೇ ನಾವು ಅವರಿಬ್ಬರನ್ನ ಪರಿಗಣಿಸ್ಬೋದು, ನಾನ್ ಇಂಪಾರ್ಟೆಂಟ್ ಅಂತೇಳಿ. ಕಾರಣ MLAಗಳಲ್ಲ ಅವರಿಬ್ಬರು. BP Harish MLA ಆಗಿರೋದ್ರಿಂದ he may cool down ನಾವು because of Yatnal ಮೇಲಿನ ಕ್ರಮಗಳ ವಿರುದ್ಧ. ಬಟ್ ನನಗೆ ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇರುವಂಥದ್ದು ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ. ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನು BJP ಆರಂಭದಲ್ಲಿ ಡಿಸ್ಕ್ವಾಲಿಫೈ ಮಾಡಿಸಬಹುದು. ಆರಂಭದ ಈವನ್ ಪಕ್ಷಾಂತರ ಆಗದಿದ್ರು ಕೂಡ ಇಬ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಶಿವರಾಮ್ ಹೆಬ್ಬಾರ್ ಮತ್ತು ST Somashekar. ಕಾಂಗ್ರೆಸ್ಗೆ ಪಕ್ಷಾಂತರ ಆಗಿಲ್ಲ, ಬಟ್ ಕಾಂಗ್ರೆಸ್ನ ಜೊತೆಗೆ ಗುರುತಿಸ್ಕೊಂಡಿದ್ದಾರೆ, ಕಾಂಗ್ರೆಸ್ನ ಫೇವರ್ ಆಗಿದ್ದಾರೆ, ಕಾಂಗ್ರೆಸ್ ಪರವಾದಂತಹ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸೊ ಅದು ಪಕ್ಷಾಂತರ ನಿಷೇಧ ಕಾಯ್ದೆಯ ಅಡಿಯಲ್ಲಿ ಕೂಡ ಡಿಫೆಕ್ಷನ್ ಆಗದಿದ್ರು ಕೂಡ, ಅಂದರೆ ಪಕ್ಷಾಂತರ ಆಗದಿದ್ರು ಕೂಡ, ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಇಬ್ಬರೂ ಕೂಡ ಗುರುತಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಅವರನ್ನು ಡಿಸ್ಕ್ವಾಲಿಫೈ ಮಾಡಲಿಕ್ಕೆ BJPಗೆ ಸಕಾರಣಗಳನ್ನು ಕೊಡುತ್ತೆ. UT Khader speaker ಆಗಿರೋದ್ರಿಂದಾಗಿ ದೀರ್ಘಕಾಲ ಎಳೆಯುವಂಥ ಅವಶ್ಯಕತೆಗಳಿಲ್ಲ. ಫಾರ್ ಎಕ್ಸಾಂಪಲ್, ಈಗ ತೆಲಂಗಾಣದಲ್ಲೂ ಕೂಡ ತೆಲಂಗಾಣದ BRS ಪಕ್ಷದ ಕೆಲವು ಶಾಸಕರು ಈ ಒಂದು they are not joined Congress, ಕಾಂಗ್ರೆಸ್ಗೆ ಸೇರ್ಪಡೆ ಆಗಿಲ್ಲದಿದ್ರೂ ಕೂಡ ಕಾಂಗ್ರೆಸ್ನ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಅವರನ್ನು ಡಿಸ್ಕ್ವಾಲಿಫೈ ಮಾಡಲಿಕ್ಕೆ ತೆಲಂಗಾಣದಲ್ಲಿ BRS ಸ್ಪೀಕರಿಗೆ ಮನವಿಯನ್ನು ಕೊಟ್ಟಿದೆ, ಪತ್ರವನ್ನು ಕೊಟ್ಟಿದೆ. ಅದರ ಮೇಲೆ ಡಿಸಿಷನ್ ಆಗಿಲ್ಲ, ಅದರ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಎಂಕ್ವೈರಿ ಆಗ್ತಾ ಇದೆ ಈಗ. ಸೊ ನನ್ನ ಪ್ರಕಾರ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಇದಾರಲ್ಲ, ಇವರಿಬ್ಬರನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಲಿಕ್ಕೆ BJP ಕ್ರಮಗಳನ್ನು ಕೈಗೊಳ್ಳಬಹುದು. ಸೊ ಬಿಗ್ ಮೆಸೇಜ್ ಕೊಡಬೇಕಿತ್ತು ಇಂಥದ್ದೊಂದು ಮೆಸೇಜ್ ವಿಜಯೇಂದ್ರ ಬಣ. ವಿಶೇಷ ವಿಜಯೇಂದ್ರ ಬಣ ಅನ್ನೋದಕ್ಕಿಂತ Vijayendra as a president, state president, ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ ಇಂಥದ್ದೊಂದು ಮೆಸೇಜ್ನ ಅವಶ್ಯಕತೆ ಇತ್ತು. ಇಂಥದ್ದೊಂದು ಮೆಸೇಜ್ನ ಅವಶ್ಯಕತೆ ಇತ್ತು. ಈ ಮೆಸೇಜ್ ಬೇಕಿತ್ತು. This is the tough message and the right message. ಪಕ್ಷದಲ್ಲಿ ಯಾವತ್ತೂ ಕೂಡ ಕಾರ್ಯಕರ್ತರು ಅಶಿಸ್ತಿನಿಂದ ನಡೆದುಕೊಳ್ಳಲ್ಲ. ಪಕ್ಷದ ಕಾರ್ಯಕರ್ತರು ಪಕ್ಷಕ್ಕೆ ನಿಷ್ಠರಾಗಿರ್ತಾರೆ. ಅವರು ಲಾಭ ಲೆಕ್ಕಾಚಾರಗಳ ಅಡಿಯಲ್ಲಿರಲ್ಲ, ಅವರಿಗೆ ಪಕ್ಷ ಅಷ್ಟೇ ಮುಖ್ಯ ಆಗಿರುತ್ತೆ. ಆದರೆ MLAಗಳು, MPಗಳು ಅಥವಾ ಇತರೆ ನಾಯಕರು ಯಾರು ಅಧಿಕಾರದ ಸ್ಥಾನದಲ್ಲಿರ್ತಾರೆ ಅಂಥವರು they will act against the party, ಅವರ ಇಂಟ್ರೆಸ್ಟ್ಗಳು ಈಡೇರದೇ ಇದ್ದಂತಹ ಸಂದರ್ಭದಲ್ಲಿ. ಸೊ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಯಾಕೆ ಯಡಿಯೂರಪ್ಪನವರು ತಮ್ಮ ಕಡು ವಿರೋಧಿಯಾಗಿ ಬದಲಾದರು ಅಂತ ಹೇಳಿದ್ರೆ, because ಯಡಿಯೂರಪ್ಪನವರು ಯತ್ನಾಳ್ ಅವರನ್ನ ಮಂತ್ರಿಯನ್ನಾಗಿ ಮಾಡಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ. ಸೊ ಬಿಜೆಪಿಯಲ್ಲಿ ನಾನೇ ಮುಂದಿನ ಮುಖ್ಯಮಂತ್ರಿ, ನಾನೇ ಮುಂದೆ ಬಿಜೆಪಿಯ ಮುಖ, ಶೋಭಾ ಕರಂದ್ಲಾಜೆ ಮತ್ತು ನಾವೇ ಬಿಜೆಪಿಯ ಭವಿಷ್ಯ ಅಂತಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈಗ ಬಿಜೆಪಿಯಿಂದ ಉಚ್ಚಾಟನೆ ಆಗ್ಬಿಟ್ಟಿದ್ದಾರೆ. ಬಿಜೆಪಿಯ ಮುಂದಿನ ಭವಿಷ್ಯ ನಾನು ಮತ್ತೆ ಶೋಭಾ ಕರಂದ್ಲಾಜೆ ಅಂತ ಈ ಹಿಂದೆ ಕೆಲ ತಿಂಗಳ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು ಆ ಧರಣಿ ಸತ್ಯಾಗ್ರಹ ಕೈಗೊಂಡಂತಹ ಸಂದರ್ಭದಲ್ಲಿ. ಅಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಬಿಜೆಪಿಯಿಂದ 6 ವರ್ಷಗಳವರೆಗೆ ಉಚ್ಚಾಟನೆ. 6 ವರ್ಷ ಅಂದರೆ ಯಾವಾಗ? ಈವನ್ ನೆಕ್ಸ್ಟ್ ಎಲೆಕ್ಷನ್ ಅನ್ಲೆಸ್ ಆ ಎಕ್ಸ್ಪಲ್ಷನನ್ನು ರಿಮೂವ್ ಮಾಡದಿದ್ದರೆ, ರಿವೋಕ್ ಮಾಡದೇ ಇದ್ದರೆ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯ ಚಿಹ್ನೆಯ ಅಡಿಯಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗಲ್ಲ, ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಒಂದು ಕಾಲಕ್ಕೆ JDSಗೆ ಹೋಗಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್, ಅದೇ ರೀತಿ JDSಗೆ ಹೋಗಬಹುದಾದಂಥ ಪರಿಸ್ಥಿತಿಯು ಬರಬಹುದು. ಬಟ್ ಈಗ JDS ಬಿಜೆಪಿಯ ಜೊತೆಗಿದೆ. So tough message, a good message, ತುಂಬ ನೆಸೆಸಿಟಿ ಇದ್ದಂಥ ಮೆಸೇಜ್ ಇದು. ತುಂಬ ಅನಿವಾರ್ಯತೆ ಇತ್ತು ಕರ್ನಾಟಕದಲ್ಲಿ ಬಿಜೆಪಿಗೆ ಈ ಮೆಸೇಜು. ಯತ್ನಾಳ್ ಹೊಡೆದ್ರೆ ಹುಲಿ ಹೊಡಿಬೇಕು, ಆನೆ ಹೊಡಿಬೇಕು ಅಂತಾರಲ್ಲ, ಹಿಂದೂ ಹುಲಿಯನ್ನು ಹೊಡೆದು ಉರುಳಿಸ್ಬಿಟ್ಟಿದ್ದಾರೆ. ಈಗ ಯತ್ನಾಳ್ ಅವ್ರ ಜೊತೆ ಯಾರು ಹೋಗ್ತಾರೆ? Will Ramesh Jarkiholi will go? ಯಾರು ಹೋಗ್ತಾರೆ? ಆಮೇಲೆ ಅವ್ರ ಜೊತೆ ಗುರುತಿಸ್ಕೊಂಡಿರುವಂಥವರಲ್ಲಿ ಬಹುತೇಕರಿಗೆ ಶಾಸಕರು ಅಲ್ಲ, ಸಂಸದರು ಅಲ್ಲ, ಶಾಸಕರು ಅಲ್ಲ, ಸಂಸದರು ಅಲ್ಲ. ಸೊ ಯಾರು ಹೋಗ್ತಾರೆ ಯತ್ನಾಳ್ ಜೊತೆಗೆ? ಈಗ ಯಾರು ಹೋಗ್ತಾರೆ ಆಫ್ಟರ್ this expulsion? ಉಚ್ಚಾಟನೆಯ ಬಳಿಕ ಯತ್ನಾಳ್ ಅವರ ಜೊತೆಗೆ ಹೋಗುವಂಥವರು ಯಾರು? That is the question, that is the question. So big message, tough message. Shivaram Hebbar, ST Somashekar ಬಾಯಿ ಮುಚ್ಕೊಂಡು ಇರಬೇಕಾಗತ್ತೆ. ಪಕ್ಷದ ನಿಯಮಗಳನ್ನು, ಪಕ್ಷದ ಸೂಚನೆಗಳನ್ನು ಪಾಲಿಸಬೇಕಾಗತ್ತೆ. ಬಹುಶಃ ಇವತ್ತಿನಿಂದ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಮತ್ತೆ ಪಕ್ಷದ ಟ್ರ್ಯಾಕಿಗೆ ಬರಬಹುದು. BP Harish ಪಕ್ಷದ ಟ್ರ್ಯಾಕಿಗೆ ಬರಬಹುದು. ರೇಣುಕಾಚಾರ್ಯ ಮತ್ತು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಗ್ಗೆ ಆಗಲೇ ಹೇಳಿದ ಹಾಗೆ ಅವರು MLAಗಳಲ್ಲದೆ ಇರೋದರಿಂದಾಗಿ ಅವ್ರ ವಿಚಾರ ದೊಡ್ಡ ವಿಚಾರ ಅಲ್ಲ. Even though they gave the statement, even though they in future if they give the statement, ದೊಡ್ಡ ವಿಚಾರ ಅಲ್ಲ. MLAಗಳಾಗಿರುವಂಥವ್ರು BP Harish, S T Somashekar, Shivaram Hebbar. ಡಬ ಡಬ ಶುರುವಾಗಿರುತ್ತೆ ಈಗ ಬಹುಶಃ. Big message, big message, tough message. Vijayendra ಯುಗಾದಿಗೂ ಮುಂಚೆ ಯಾವ ಮೆಸೇಜನ್ನು ರವಾನೆ ಮಾಡಬೇಕಿತ್ತು? ಯತ್ನಾಳ್ ಅವರು ಪ್ರತಿ ವರ್ಷ ಈ ಮಕರ ಸಂಕ್ರಾಂತಿ ಟೈಮಲ್ಲೆಲ್ಲ ಹೇಳೋರು, ಜನವರಿಯಲ್ಲಿ ಸಂಕ್ರಾಂತಿ ಆಗುತ್ತೆ, ಜನವರಿಯಲ್ಲಿ ಸಂಕ್ರಾಂತಿ ಆಗುತ್ತೆ, ಜನವರಿಯಲ್ಲಿ. ಯಾವಾಗ 2019ರಿಂದ ಯತ್ನಾಳ್ ಹೇಳ್ಕೊಂಡು ಬರ್ತಿದ್ದ ಮಾತುಗಳಿದ್ದು, ಸಂಕ್ರಾಂತಿ ಆಗುತ್ತೆ, ಸಂಕ್ರಾಂತಿ ಆಗುತ್ತೆ, ಸಂಕ್ರಾಂತಿ ಆಗುತ್ತೆ ಅಂತ. ಈಗ ಈ ಬಾರಿ ಸಂಕ್ರಾಂತಿ ಬದಲು ಯುಗಾದಿ ಟೈಮಲ್ಲಿ ಹೊಡೆತ ಕೊಟ್ಟಿದ್ದಾರೆ ಯತ್ನಾಳ್ ಅವರಿಗೆ. Big big message, big the much needed message from Vijayendra team. From Vijayendra team ಅನ್ನೋದಕ್ಕಿಂತ ಜಾಸ್ತಿಯಾಗಿ as a party president, as a state party president, ಪಕ್ಷದ ಅಧ್ಯಕ್ಷನಿಗೆ ಇಡೀ ಪಕ್ಷದ ವ್ಯವಸ್ಥೆಯನ್ನು ತನ್ನ ಹಿಡಿತದಲ್ಲಿಟ್ಕೊಳ್ಳಿಕ್ಕೆ ಇಂತಹ ನಿರ್ಧಾರಗಳ ಬೆಂಬಲದ ಅವಶ್ಯಕತೆ ಇದೆ. ಇಂಥ ನಿರ್ಧಾರಗಳು ಬೇಕು. ಇಲ್ಲದೇ ಇದ್ದರೆ ಪ್ರತಿದಿನ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಅಂದ್ಕೊಂಡು ಒಬ್ಬೊಬ್ಬರು ಒಂದೊಂದು ಮೀಟಿಂಗ್ ಮಾಡ್ಕೊಂಡು ಕೂತ್ರೆ ಪಕ್ಷದ ಅಧ್ಯಕ್ಷ ಕಾಂಟ್ ರನ್ the party. ಇದನ್ನು ಬಹಳ ದಿನಗಳ ಹಿಂದೆ ಮಾಡಬೇಕಿತ್ತು ವಿಜಯೇಂದ್ರ ಅವರು, ಈಗ ಮಾಡಿಸಿದ್ದಾರೆ. ಈಗ ಯತ್ನಾಳ್ ಜೊತೆ ಯಾರು ಹೋಗ್ತಾರೆ? Very important. ಅನರ್ಹ ಮಾಡ್ಬೋದು ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ ಯತ್ನಾಳ್, ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಮತ್ತು ಬಿ ಪಿ ಹರೀಶ್, ಈ 4 ಜನರನ್ನು ಕೂಡ ಅನರ್ಹಗೊಳಿಸಬಹುದು ಇನ್ ಕೇಸ್ BJP ನಿಜಕ್ಕೂ ಬಯಸಿದ್ರೆ. ಮತ್ತೆ ನಾವು ಬೈ ಎಲೆಕ್ಷನ್ಗೆ ಹೋದರೆ ವಿನ್ ಹಾಕೊಂಡು ಬರ್ತೀವಿ ಅನ್ನುವಂತಹ ಧೈರ್ಯ ಏನಾದರೂ BJPಗೆ ಇದ್ದರೆ ಈ 4 ಜನರನ್ನು ಅನರ್ಹಗೊಳಿಸಿ ಪಕ್ಷದ ಉಳಿದ ಎಲ್ಲರಿಗೂ ಕೂಡ, ಯಾರೆಲ್ಲ ಎಗರಾಡ್ಕೊಂಡು ಬೀದಿಯಲ್ಲಿ ನಿಂತ್ಕೊಂಡು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ಮೆಸೇಜನ್ನು ರವಾನೆ ಮಾಡ್ಬೋದು. ಬಟ್ ಈ ಮೆಸೇಜ್ ಅಂತೂ ಸದ್ಯದ ಮಟ್ಟಿಗಂತೂ it will end, it will put full stop on external war. Internal war ಆಗಿ ಉಳಿದಿಲ್ಲ BJPಯಲ್ಲಿ, ಎಕ್ಸ್ಟರ್ನಲ್ ವಾರ್ ಏನಿದೆ ಅದಕ್ಕೆ ಫುಲ್ ಸ್ಟಾಪನ್ನು ಹಾಕೇ ಹಾಕತ್ತೆ.